ఇవతూ విశేషవంత కార్యక్రమ తూక్యంత జాద్యంత జుజప్పన భక్తాది ఎల్ కూడా ఇవతారు ಒಂದು ಶುಭ ಸಂದರ್ಭ ಮತ್ತು ಸನ್ ಸಂತೋಷ ಕೊಡ್ತಕ್ಕಂಥ ಸಂದರ್ಭವೂ ಕೂಡ ಅವರು ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ ಬಹುಶಃ ವರ್ಷಕ್ಕೊಂದು ಸಾರಿ ಜುಂಜಪ್ಪನ ಸನ್ನಿಧಿಗೆ ಅಂದರೆ ಗುಡ್ಡ ಎತ್ತಿರ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ಭಕ್ತಾದಿಗಳು ಹೆಚ್ಚು ಹೆಚ್ಚು ಬರುವಂಥ ಸಂದರ್ಭದಲ್ಲಿ ನಾನು ಅನೇಕ ಜನರಿಗೆ ಹೇಳ್ತಾ ಇದ್ದೀನಿ ಜುಂಜಪ್ಪನ ಗುಡ್ಡನ ಸ್ವಲ್ಪ ಅಭಿವೃದ್ಧಿ ಮಾಡೋಣ ಅಭಿವೃದ್ಧಿ ಮಾಡೋದಕ್ಕೆ ಒಪ್ಪಿಗೆ ತಗೊಳ್ಳಿ ಜುಂಜಪ್ಪಂದು ಅಂತೇಳಿ ಇನ್ನು ಅದೇನು ನನಗೆ ಯಾರು ಹೇಳಿಲ್ಲ ಅವಲ್ಲ ನೀವು ನೀವು ಏನಾದರೂ ಅಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮ ಮೂಲ ಸ್ಥಾನ ಉಳ್ಕೊಳ್ಳಿ ಅದೇ ಬೇರೆ ಥರ ನೀವು ಮಾರ್ಪಾಟ್ ಮಾಡೋದಾದರೆ ನಾನು ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತೀನಿ ಇದನ್ನು ಇದೊಂದು ದೊಡ್ಡ ಸ್ಮಾರಕ ಆಗಬೇಕು ಮುಂದಿನ ಪೀಳಿಗೆಗೂ ಕೂಡ ಜುಂಜಪ್ಪ ಸಮಾಧಿ ಆದಂಥ ಜಾಗ ಅಂತಕ್ಕಂಥದ್ದನ್ನು ಗುರುಸಬೇಕಾದಂಥ ಸಂದರ್ಭ ಇರೋದ್ರಿಂದ ಮುಂದಿನ ಪೀಳಿಗೆಗೆ ಅರ್ಥ ಆಗಬೇಕಾದಾಗ ನಾ ಆ ರೀತಿಯಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು ನಾನು ಬದ್ದನಾಗಿದ್ದೀನಿ ಅದನ್ನು ನೀವು ತೀರ್ಮಾನ ಮಾಡ್ತಕ್ಕಂಥವ್ರು ನೀವು ನೀವು ಬೇವರೆಲ್ಲವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ದೊಡ್ಡ ನೀವೊಂದು ತೀರ್ಮಾನ ಮಾಡಿ ಹೇಳಿದರೆ ನಾನು ಮುಂದೆ ಕೈ ಹಾಕ್ತೀನಿ ಯಾಕೆಂದರೆ ನಿಮ್ಮ ಬಿಟ್ಟು ನಾನು ಏನು ಮಾಡೋಕ್ಕಾಗಲಿಲ್ಲ ಮಾತ್ರ ಹೇಳಿ ಎಲ್ಲ ನಂಬಿಕೆಗಳನ್ನು ಮುಂದುವರಿಸಿಕೊಂಡು ಹಾಕ್ತಕ್ಕಂಥ ಒಂದು ಸಮಾಜ ಕಾಡುಗೊಳ ಸಮಾಜ ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ದೈವಿಕ ಕಾರ್ಯಕ್ರಮದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಯಾವುದೇ ಒಂದು ಮೂಲಕಗಳಿಂದಲೇ ಪ್ರತಿಯೊಂದು ಸಂಸ್ಕಾರಗಳನ್ನು ಪೂರೈಸತಕ್ಕಂಥ ಒಂದು ವಿಧಾನಗಳನ್ನು ಎದಿರ್ತಕ್ಕಂಥ ಸಮಾಜ ಕಾಡುಗೊಳ ಸಮಾಜ ಸಮಾಜ ಆಗಿದ್ದು ಇದು ಮುಂದಿನ ದಿನಗಳಲ್ಲಿ ಶೈಕ್ಷಣಿಕ ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮುಂದುವರೆಬೇಕು ಅಂತ ಹೇಳಿದ್ರೆ ಎಲ್ಲ ಒಂದು ಅಭಿಲಾಷೆ ಇರುತ್ತೆ ಸಾರ್ಗೊಳ್ಳ ಸಮಾಜಕ್ಕೆ ಒಂದು ಎಸ್ ಟಿ ರಿಸರ್ವೇಷನ್ ಅಂತಕ್ಕಂಥದ್ದು ಎಲ್ಲ ಅದು ಬಳಕೆ ಮಾತ್ರ ನಿಜಗೂ ಕೂಡ ಭಾರತ ದೇಶದಲ್ಲಿ ಹಲವಾರು ಸಮುದಾಯ ಈ ಒಂದು ಪರಿಸ್ಥಿತಿ ಕನ್ನಡದಿಂದ ಮೀಸಲಾತಿಯಿಂದ ಹೊರಗಿಟ್ಟಿದ್ದಾರೆ ಅಂತ ಹೇಳಿದರೆ ಅದು ಸಾರ್ಗೊಳ್ಳ ತಂದ್ರೆ ಪ್ರಪ್ರಥಮವಾಗಿ ಇವತ್ತು ಮೀಸಲಾತಿ ಸಿಗಬೇಕಾಗಿರ್ತಕ್ಕಂಥದ್ದು ಕಾಡುಗಳು ಸಮಾಜ ನಮ್ಮ ಕಾಲಾವಧಿಗಳು ಕೂಡ ನಮಗೆ ಸಿಕ್ಕಂಥ ಅಲ್ಪಾವಧಿಯಲ್ಲಿ ನಾನು ಕೂಡ ಸಾಕಷ್ಟು ಒಂದೇ ಸಾಕಷ್ಟು ಸಿ ಸಿ ಇರ್ಬೋದು ಒಳಕನಿ ವ್ಯವಸ್ಥೆಗಳು ಇರ್ಬೋದು ಅಥವಾ ಅಂಗನವಾಡಿ ಕೇಂದ್ರಗಳು ಶಾಲೆಗಳು ಈಗ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಲಿಕ್ಕೆ ನಾನು ಕೂಡ ಪ್ರಯತ್ನ ಮಾಡಿದೆ ಈ ಒಂದು ಗುಜಪ್ಪರ ಸನ್ನಿಧಿಗಳಿಗೂ ಕೂಡ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಕೂಡ ನಾವು ಒಂದು ಕೋಟಿ ಆ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪನವರು ಎಲ್ಲರೂ ಕೂಡ ಇವತ್ತು ಕಾರ್ಮಿಕರನ್ನ ಇವತ್ತು ಜಾತಿ ಪಟೀಲ್ ಗುರುಸಿದ್ ಇವತ್ತು ಯಾರು ಅಲ್ಲ ಇವತ್ತು ಇವರು ಕಾನೂನು ಮಂತ್ರಿಯಾಗಿ ಅವತ್ತು ಅವರು ಗುರುಸಿದ್ರು ದಿನಾಂಕ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಕಾರ್ಯಕ್ಷಮತಾ ಹೇಳ್ತೀವಿ ಜಾತಿ ಪಟೀಲಿಗೆ ಇವತ್ತು ಏಟಿ ಸಿಕ್ಸ್ ಸೆಕ್ಷನ್ ಏಟಿ ಸಿಕ್ಸ್ ವೈ ಅಂತ ಸೇರಿಸಿದ್ರು ಅದಾದ್ಮೇಲೆ ಅವತ್ತಿನ ದಿನದಲ್ಲೇನೆ ಒಂದು ಕಾರ್ಮಿಕರ ಅಭಿವೃದ್ಧಿ ನಿಗಮವನ್ನು ಸಹ ಸ್ಥಾಪನೆ ಮಾಡಬೇಕು ಅಂತೇಳಿ ಆ ಸರ್ಕಾರಿ ಆದೇಶದಲ್ಲೇ ಅವತ್ತು ಸರ್ಕಾರಿ ಆದೇಶವನ್ನೇ ಅವತ್ತೇ ಮಾಡಿದ್ರು ಎಲ್ಲದರ ಜೊತೆಯಲ್ಲಿ ಇವತ್ತು ನಮ್ಮ ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿ ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ನಾ ಯಾರು ಸಾಹೇಬ ಜೊತೆಯಲ್ಲಿ ದೆಹಲಿ ಹೋಗ್ತಾ ಇರ್ತೀನಿ ಓದಂತಹ ಸಂದರ್ಭದಲ್ಲಿ ಅವ್ರು ಎಲ್ಲಿ ಏನು ಮಾಡ್ತಾರೆ ಯಾರು ಭೇಟಿ ಆಗ್ತಾರೆ ಅಂತೇಳಿ ಬಹುಶಃ ಅವರೆಲ್ಲೂ ಪ್ರಚಾರ ಮಾಡಲ್ಲ ಯಾಕಪ್ಪ ಅಂತಂದ್ರೆ ಅವ್ರು ಕೆಲಸ ಮಾಡಾದ್ಮೇಲೆ ಏನಾದ್ರು ಮಾತಾಡೋದು ನಮ್ಗೂ ಗೊತ್ತಾಗಲ್ಲ ಜೊತೆ ಗೊತ್ತಾಗಲ್ಲ ಅವ್ರು ಏನು ಮಾಡ್ತಿದ್ದಾರೆ ಅಂತ ನಿಜವಾಗಿ ಇವತ್ತು ನಾನು ಇದೊಂದು ಸಂಜಾಪುರದ ಸನ್ನಿಧಿಯನ್ನು ಹೇಳ್ತೇನೆ ಬಂಧುಗಳ ಇವತ್ತು ನನ್ನ ಇವತ್ತೊಂದು ನಿಗಮದ ಅಧ್ಯಕ್ಷನ ಮಾಡಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇವತ್ತು ಇಡೀ ನಮ್ಮ ಒಂದು ಸಮಾಜವನ್ನು ಇವತ್ತು ಜುಂಜಪ್ಪನ ಪ್ರಮಾಣ ಮಾಡಿ ಹೇಳ್ತೀನಿ ಇವತ್ತು ನಮ್ಮ ಸಮಾಜವನ್ನು ಇವತ್ತು ಕೈ ಹಿಡಿದು ಇವತ್ತು ಗುರುತಿಸ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ರಾಜ್ಯದಲ್ಲಿ ಇವತ್ತು ದಯಮಾಡಿ ನಾವೆಲ್ಲ ಇಡೀ ನಮ್ಮ ಸಮಾಜ ಇಡೀ ನಮ್ಮ ಸಮಾಜ ನಾವು ಅವ್ರಿಗೆ ಒಂದು ಋಣಿಯಾಗಿರ್ಬೇಕಾಗ್ತದೆ ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಅವ್ರ ಇರೋಣ ಅವ್ರಿಗೆ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಅವಕಾಶ ಏನೇನು ಕೆಲವೇ ದಿನಗಳಲ್ಲಿ ಸಿಗುವಂತ ಒಂದು ಎಲ್ಲ ಸದಾವಕಾಶಗಳು ಬಂದಿದೆ ಇವತ್ತು ಜುಂಜಪ್ಪನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ ಪ್ರಾರ್ಥನೆ ಮಾಡೋದು ಮುಖ್ಯ ಜಿ ಚೇಂದ್ರ ಸಾಹೇಬ್ ಒಂದು ಬೇಗ ಆಗ ಮಂತ್ರಿ ಆಗೋದು ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಕೈಗೆ ಶಕ್ತಿ ಪೆನ್ನು ಬಂತು ಅಂದ್ರೆ ಎಲ್ಲಿ ಬರೀತಾರೆ ಏನ್ ಬರೀತಾರೆ ಅಂತ ಯಾರು ಊಹೆನೆ ಮಾಡೋಕ್ಕಾಗಲ್ಲ ಖಂಡಿತವಾಗಿಯೂ ನಾವೆಲ್ಲರೂ ಇರೋಣ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಸಂಘದ ಒಂದು ರಾಜ್ಯಾಧ್ಯಕ್ಷ ಆಗ್ತಕ್ಕಂಥ ರಾಜೇನವರು ವರ್ಷ ಇಂದು ಇತ್ತೀಚಿನ ದಿನಗಳಲ್ಲಿ ಅವರು ಅವರು ತಮ್ಮ ಶಕ್ತಿ ಮೀರಿ ಇವತ್ತು ಎಲ್ಲ ಕಡೆ ಒಂದು ಅಂತ ಅಂತೇಳಿ ಇವತ್ತು ಅವರೊಂದು ಸಂಘಟನೆ ಭಾಳ ಚೆನ್ನಾಗಿ ಕೆಲಸ ನಡೀತಾ ಇದೆ ಮತ್ತು ಅಲ್ಲಿ ಚಂದ್ರಪ್ಪ ಇರ್ಬೋದು ನಮ್ಮ ಪಟೇಲ್ ಕೃಷ್ಣೇಗೌಡ ಇರ್ಬೋದು ಎಲ್ಲರೂ ಅಷ್ಟೇ ಸಮಾಜ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟಿಂದ ಹೋಗೋಣ ಮತ್ತು ನಮ್ಮ ಸಮಾಜಕ್ಕೆ ಯಾರು ಹೆಚ್ಚಿಂದ ನಮ್ಮನ್ನು ಇವತ್ತು ಹಾದು ಯಾರು ಇರ್ತಾರೋ ಅವ್ರ ಜೊತೆ ನಾವು ಹೆಚ್ಚು ಹಾಕೋಣ ಅಂತ ನಾನು ಎಲ್ಲರೂ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಇರ್ತೀನಿ ನನ್ನ ಒಂದು ಈ ಸಂದರ್ಭದಲ್ಲಿ ನನ್ನ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಮಣಿರವರು ಮತ್ತು ನಾಗರಾಜ್ನವರು ಮತ್ತು ಗಂಗಾಧರ್ನವರು ಹೀರೇಗೌಡರು ಮತ್ತು ಶ್ರೀನಿವಾಸನವ್ರು ನಮ್ಮ ಇವ್ರನ್ನ ಬಿಡಂಗಿಲ್ಲ ಸಿದ್ದಾಪುರದ ಬೆನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅನೇಕ ಜನ ನಮ್ಮ ವೀರಣ್ಣವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚಂದ್ರಪ್ಪನವರು ಮತ್ತು ವಕೀಲರ ಹೆಸರು ಹೇಳ್ಬೇಕಾ ಸಿದ್ಧಾರ್ಥವ್ರು ಮಾಡ್ತೀವಿ ಪಟೇಲ್ ಕೃಷ್ಣಗೌಡರು ಶ್ರೀನಿವಾಸನವರು ಎಲ್ಲ ಇಲ್ಲ ಅನೇಕ ಜನ ಎಷ್ಟೊಂದು ಜನ ಸೇರಿ ಇವತ್ತು ಒಬ್ಬ ಬಹಳ ಕಾದಿದ್ರಿ ಕೆಲವೊಂದು ಕಾರಣಗಳಿಂದ ತಡವಾಯಿತು ಮುಂದುವರ್ತಕ್ಕಂಥ ದಿನಗಳಲ್ಲಿ ನಾವು ಒಂದು ಸಮಾಜ ಒಗ್ಗಟ್ಟಾಗಿ ಹೋಗ್ಬೇಕಂದ್ರೆ ನಾವೆಲ್ಲರೂ ಜೊತೆ ನಿಂತರೆ ಖಂಡಿತವಾಗಿ ನಮ್ಮ ಸಮಾಜವನ್ನು ಎಲ್ಲಿ ಗುರಿ ಮೂಡಿಸ್ಬೇಕೋ ಮುಟ್ಟಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ ಎಷ್ಟು ಹೇಳಿ ನನಗೆ ಒಂದು ಕಾರ್ಯಕ್ರಮ ಕರೆಸ್ ಮಾ ಜನ ಆರಾಧ್ಯ ದೈವ ಶ್ರೀ ಶ್ರೀ ಜಿಂಜಪ್ಪ ಸ್ವಾಮಿಯ ವಸಂತ ಜಾತ್ರೆ ಮಹೋತ್ಸವವನ್ನು ಭಾರಿ ಅದ್ದೂರಿಯಿಂದ ಕಳ್ಳೂರಲ್ಲಿ ನಡೀತಾ ಇದೆ ಅದೇ ರೀತಿಯಾಗಿ ನಮ್ಮ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ರಾಜ್ಯ ಕಾಡುಗೊಳ ಸಂಘ ಮತ್ತು ತಾಲೂಕು ಅಡುಗುಲ ಸಂಘ ಒಂದು ಸಹಯೋಗದೊಂದಿಗೆ ಇವತ್ತು ರಾಜ್ಯಾಧ್ಯಕ್ಷರ ರಾಜಣ್ಣರ ನೇತೃತ್ವದಲ್ಲಿ ಇವತ್ತು ಅನ್ನದಾಸೋಹವನ್ನು ಇವತ್ತು ಏರ್ಪಡಿಸಿದ್ದೇವೆ ಅದೇ ರೀತಿಯಾಗಿ ಇವತ್ತಿನ ದಿವಸ ಎಲ್ಲ ತಾಲೂಕಿಂದ ಆಂಧ್ರ ಮಡಕ್ಷಿರ ಆಮೇಲೆ ಪಾವುಗಡ ಹಿರಿಯೂರು ಎಲ್ಲ ನಮ್ಮ ಸ್ವಾಮಿಯ ಭಕ್ತಾದಿಗಳು ಇವತ್ತು ಬಂದು ಒಂದು ಪ್ರಸಾದವನ್ನು ಸವಿತಾ ಇರ್ಬೋದು ಇವೆಲ್ಲ ನೀವು ನೋಡ್ತಾ ಇರ್ಬೋದು ಬಂಧುಗಳೇ ಅದೇ ರೀತಿಯಾಗಿ ನಮ್ಮ ಕಾಡುಗೋರ ಸಂಘದ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರಾದ ರಾಜಣ್ಣನವರ ನೇತೃತ್ವದಲ್ಲಿ ಇವತ್ತು ಚಿಕ್ಕಾರಸ್ವಾಮಿ ಇರ್ಬೋದು ಹಟ್ಟಿಲೆಕ್ಕಮ್ಮ ಇರ್ಬೋದು ಮತ್ತು ತುರುವೇಕೆರೆ ಗುಡ್ಡೆ ಇರ್ಬೋದು ಇವತ್ತು ಸಿರಾ ತಾಲೂಕು ಕಲ್ಲುಳ್ಳಿ ಜಿಂಜಪ್ಪನ ಇರ್ಬೋದು ಒಂದು ವರ್ಷಕ್ಕೆ ಸುಮಾರು ಎಲ್ಲ ಒಂದು ದೇವರುಗಳಿಗೆ ಇವತ್ತೊಂದು ದಿವಸ ಅವರು ಅನ್ನದಾಸವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ ಇವತ್ತೊಂದು ದಿವಸ ಅವರಿಗೆ ಅವರ ಕುಟುಂಬಕ್ಕೆ ಭಗವಂತ ಒಂದು ಒಳ್ಳೆಯದು ಮಾಡಲಿ ಮತ್ತು ಅವರಿಗೆ ಒಂದು ಆಶೀರ್ವಾದ ಮಾಡಲಿ ಮುಂದಿನ ದಿನಗಳಲ್ಲಿ ಅಧಿಕಾರ ಮತ್ತು ಎಲ್ಲ ಹಣ ಅಂತಸ್ತು ಅವ್ರಿಗೆ ಸಿಕ್ಕಿ ಭಗವಂತ ಅವರಿಗೆ ಕಾಪಾಡಿ ಇನ್ನೂ ನಮ್ಮ ಸಮಾಜ ಸೇವೆ ಹೆಚ್ಚಿನದಾಗಿ ನಮ್ಮ ಸ ಬಂಧುಗಳಿಗೆ ಮಾಡಲಿ ಅಂತೇಳಿ ಇವತ್ತು ಜುಂಜಾಪುರ ಸನ್ನಿಧಿಯಲ್ಲಿ ಇವತ್ತು ಅದನ್ನು ನನ್ನ ದೇವರಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಅದೇ ರೀತಿಯಾಗಿ ಇವತ್ತೇನು ನಮ್ಮ ಕಾಡುಗಲ ಬಂಧುಗಳು ಮತ್ತು ನಮ್ಮ ಪದಾಧಿಕಾರಿಗಳು ಇವತ್ತು ರಾಮಕೃಷ್ಣ ಇರ್ಬೋದು ಗೌಡಪ್ಪ ಇರ್ಬೋದು ಮತ್ತು ನಮ್ಮ ಮಲ ಪದಾಧಿಕಾರಿಗಳು ಇವತ್ತು ಈ ಕೆಲಸ ಈ ಒಂದು ಒಂದು ದಾಸೋಹವನ್ನು ನಮ್ಮ ಕಾರ್ಯದರ್ಶಿ ಚಂದ್ರಪ್ಪನವರು ರಾತ್ರಿ ಆಗಲು ಮೂರು ದಿವಸದಿಂದ ಇವತ್ತು ದಿವಸ ಇವತ್ತು ಬಂದು ಈ ಈ ಅನ್ನ ದಾಸೋಹಕ್ಕೆ ಇವತ್ತು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಇವತ್ತು ಅವ್ರಿಗೂ ಸಹ ಭಗವಂತ ಒಂದು ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತೇಳಿ ನಮ್ಮ ಜುಂಜಪ್ಪನಲ್ಲಿ ಪ್ರಾರ್ಥಿಸ್ತೀನಿ ನಮಸ್ಕಾರ ಮಗು ದಷ್ಟಪುಷ್ಟವಾಗಿ ಬೆಳೀಬೇಕು ಸದಾ ಲೌಲೌಕಿಯಿಂದ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದರೆ ತಡ ಹಾಕಿ ಪ್ರತಿದಿನ ತಾಯಿ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ